ನ್ಯಾಷನಲ್ ಹೆರಾಲ್ಡ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪಕ್ಷದ ಹಿರಿಯ ನಾಯಕರಾದ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ವಿರುದ್ಧ ಜಾರಿ ನಿರ್ದೇಶನಾಲಯ ಆರೋಪಪಟ್ಟಿ ಸಲ್ಲಿಸಿದ್ದನ್ನು ಖಂಡಿಸಿ ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಕಾರ್ಯಕರ್ತರು chikkamagaluru ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು.
ರಾಜಕಾರಣ ಮಾಡ್ತಿರುವ ಹೇಳಿ. ಇಡಿಯನ್ನ ದುರುಪಯೋಗ ಪಡಿಸಿರುವ ನರೇಂದ್ರ ಮೋದಿ. ವಿಪಕ್ಷದ ನಾಯಕರಾದ ರಾಹುಲ್ ಗಾಂಧೀಜಿಗೆ, ದೇಶ ಕಂಡ ನಾಯಕರಲ್ಲೊಬ್ಬರಾಗಿರುವ ಸೋನಿಯಾ ಗಾಂಧೀಜಿಗೆ, congress ಪಕ್ಷಕ್ಕೆ, congress ಪಕ್ಷಕ್ಕೆ.
ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಗೆ ಸಂಬಂಧಿಸಿದ ಹಣ ವರ್ಗಾವಣೆ ಪ್ರಕರಣದಲ್ಲಿ ಏಪ್ರಿಲ್ 9ರಂದು ಆರೋಪಪಟ್ಟಿ ಸಲ್ಲಿಸಿರುವುದಾಗಿ ಜಾರಿ ನಿರ್ದೇಶನಾಲಯ ಮಂಗಳವಾರ ತಿಳಿಸಿತ್ತು. ಸೋನಿಯಾ ಮತ್ತು ರಾಹುಲ್ ಗಾಂಧಿ ಜೊತೆಗೆ ಆರೋಪ ಪಟ್ಟಿಯಲ್ಲಿ ಹಿರಿಯ ಕಾಂಗ್ರೆಸ್ ನಾಯಕರಾದ ಶ್ಯಾಮ್ ಪಿತ್ರೋಡಾ ಮತ್ತು ಸುಮನ್ ದುಬೆ ಅವರನ್ನು ಸಹ ಆರೋಪಿಗಳೆಂದು ಹೆಸರಿಸಲಾಗಿದೆ.
ಕಾನೂನು ಪ್ರಜಾಪ್ರಭುತ್ವವನ್ನು ಕಗ್ಗೊಲೆ ಮಾಡುತ್ತಿರುವ ಮೋದಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಸಂವಿಧಾನ ವಿರೋಧಿ ಮೋದಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕಾನೂನಂತ ಕಾನೂನು, ಕಾನೂನಂತ ಕಾನೂನು.
ಪ್ರತಿಭಟನೆಯಲ್ಲಿ ಹಾಜರಿದ್ದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ ಕೇಂದ್ರದ ಈ ಕ್ರಮವನ್ನ ಟೀಕಿಸಿದ್ದಾರೆ. ಇದು ಗಾಂಧಿ ಕುಟುಂಬ ಮತ್ತು ಕಾಂಗ್ರೆಸ್ನನ್ನ ಗುರಿಯಾಗಿಸುವ ಪ್ರಯತ್ನ ಎಂದು ಹೇಳಿದ್ದಾರೆ.
ಕಾನೂನು ಮತ್ತು ಸಂವಿಧಾನವನ್ನ ಉಲ್ಲಂಘನೆ ಮಾಡಿ ಕಗ್ಗೊಲೆ ಮಾಡ್ತಿರ್ತಕ್ಕಂಥ ನರೇಂದ್ರ ಮೋದಿಯ ಸರ್ಕಾರ ಇವತ್ತು ಏನು ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವರು ಮತ್ತು ಸೋನಿಯಾ ಗಾಂಧಿಯವರು ಯಾವುದೋ ಹಳೆಯ ಕೇಸಲ್ಲಿ ಇರ್ತಕ್ಕಂಥ ಹೆರಾಲ್ಡ್ ಕೇಸನ್ನ ಯಾರೋ ಸುಬ್ರಹ್ಮಣ್ಯ ಸ್ವಾಮಿ ಅಂತಕ್ಕಂಥವನು ತಿಳಿಸಿದ ಅಂತಕ್ಕಂಥ ವಿಚಾರದಲ್ಲಿ ಇವತ್ತು ಏನು ಚಾರ್ಜ್ ಶೀಟ್ ಇಡಿಯ ಮುಖಾಂತರವಾಗಿ ಚಾರ್ಜ್ ಶೀಟ್ ಮಾಡ್ತಿರ್ತಕ್ಕಂಥ ಏನು ದ್ವೇಷ ರಾಜಕಾರಣ ಮಾಡ್ತಿರುವ ನರೇಂದ್ರ ಮೋದಿ ಸರ್ಕಾರ ಇವತ್ತು ಈ ತಕ್ಷಣದಲ್ಲೇ ಚಾರ್ಜ್ ಶೀಟ್ನಲ್ಲಿ ಏನು ಲೋಪಗಳನ್ನು ತೆಗೆದಾಕಿ ಇಲ್ಲಿರ್ತಕ್ಕಂಥ ಏನು ಅನ್ಯಾಯದ ರಾಜಕಾರಣ ಮಾಡಿ ದ್ವೇಷದ ರಾಜಕಾರಣ ಮಾಡ್ತಿರ್ತಕ್ಕಂಥ ವಿಚಾರದಲ್ಲಿ ತಕ್ಷಣದಲ್ಲೇ ಚಾರ್ಜ್ ಶೀಟ್ ಅನ್ನ ನಿಲ್ಲಿಸಬೇಕು. ಇದರಲ್ಲಿರ್ತಕ್ಕಂಥ ಲೋಪಗಳನ್ನ ಸರಿಪಡಿಸುವಂತ ಕೆಲಸವನ್ನ ಮಾಡಕ್ ಆಗ್ತಾ ಇಲ್ಲ ಇವ್ರ ಕೈಲಿ. ಯಾಕೆಂದ್ರೆ ಈ ದೇಶದಲ್ಲಿ ಸಂಪೂರ್ಣ ಭ್ರಷ್ಟಾಚಾರದಿಂದ ಮುಳುಗಿದೆ ಅಂದ್ರೆ ಇದು ನರೇಂದ್ರ ಮೋದಿಯ ಸರ್ಕಾರ ಆಯ್ತು. ಇವತ್ತು ಮೊನ್ನೆ ಒಬ್ರು ನ್ಯಾಯಾಧೀಶರ ಮನೆಯಲ್ಲಿ ಬೆಂಕಿ ಬೀಳುತ್ತೆ, ನೂರಾರು ಕೋಟಿ ಹಣ ಇರುತ್ತೆ, ಅದು ಯಾರ ಹಣ ಅಂತಕ್ಕಂಥ ತನಿಖೆ ಮಾಡತಕ್ಕ ಆಗುತ್ತಿರ್ತಕ್ಕಂಥ ಇಡಿ ಅವರು ಇವತ್ತು ಈ ದೇಶದ ವಿರೋಧ ಪಕ್ಷದ ನಾಯಕರಾಗಿ ಸುಮಾರು 4000 ಕಿಲೋಮೀಟರ್ ಹೆಚ್ಚು ಪಾದಯಾತ್ರೆಯನ್ನ ಮಾಡಿ ಈ ದೇಶದ ಕಷ್ಟ ಸುಖಗಳನ್ನ ಆಲಿಸುತ್ತಿರುವಂಥ ಮಹಾನ್ ನಾಯಕನಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವರ ಮೇಲೆ ಇವತ್ತು ಚಾರ್ಜ್ ಶೀಟ್ ಸಲ್ಲಿಸುವಂತ ಅಂದ್ರೆ ಹಿಂದೆ.
ಇವತ್ತು ನಾವು congress ಪಕ್ಷದಿಂದ ಬ್ಲಾಕ್ ಕಮಿಟಿ ವತಿಯಿಂದ ಇವತ್ತು ನಾವು ಇಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಇವತ್ತೇನು ಡೆಕ್ಕನ್ ಹೆರಾಲ್ಡು, ನ್ಯಾಷನಲ್ ಹೆರಾಲ್ಡು, ಇವಾಗ ನಮ್ಮ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ವಿರುದ್ಧ ಈ ಇಡಿ ಮತ್ತು ಸಿಬಿಐ ಮುಖಾಂತರ ನಮಗೆ ಚಾರ್ಜ್ ಶೀಟ್ ಹಾಕಕ್ಕೆ ಪ್ರಯತ್ನ ಮಾಡ್ತಾರೆ. ಇದು ಅನ್ಕಾನ್ಸ್ಟಿಟ್ಯೂಷನ್ ಅಂತ ಹೇಳ್ಬೋದು. ಏನಕ್ಕೆ ಅಂತ ಹೇಳಿದ್ರೆ, ಇಡೀ ದೇಶದಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕು, ಇವರು ಢೋಂಗಿತನನ ಅರ್ಥ ಮಾಡ್ಕೊಳ್ಬೇಕು. ಏನಕ್ಕೆ ಅಂತ ಹೇಳಿದ್ರೆ, ಇವರು ಒಂದು ನಮ್ಮ ಮುಸ್ಲಿಂ ಜನಾಂಗ ಸಮಾಜದ ವಿರುದ್ಧ ಒಂದು ಗೋಹತ್ಯಾ ಬಿಲ್ ತಂದರು. ಗೋಹತ್ಯಾ ಬಿಲ್ಲಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕು ಈ ಢೋಂಗಿತನ. ಏನಕ್ಕೆ ಅಂತ ಹೇಳಿದ್ರೆ, ಒನ್ ಆಫ್ the ದೇಶದಲ್ಲಿ one of the highest exporter of the exporter ಬೀಫಲ್ಲಿ ನಮ್ಮ ದೇಶ. ಅದರಲ್ಲೂ ಆ ಎಕ್ಸ್ಪೋರ್ಟ್ ಕಂಪ್ನಿಯಿಂದ ಫಂಡ್ ಬೇರೆ ಬಿಜೆಪಿ ತಗೊಳ್ತಿದ್ದಾರೆ. ಈ ಢೋಂಗಿತನದಿಂದ ನಾವು ಅರ್ಥ ಮಾಡ್ಕೊಳ್ಬೇಕಾದ್ರೆ ನಮ್ಮ ದೇಶದಲ್ಲಿ ಅನ್ಕಾನ್ಸ್ಟಿಟ್ಯೂಷನಲ್ ಆಗಿ ಇವರು ಎಷ್ಟು ಮಟ್ಟಿಗೆ ಆಳ್ತಿಯಾರ ಅಂತ ಹೇಳಿ.
ಈ ದೇಶಕ್ಕೋಸ್ಕರ ಎಷ್ಟೋ ಪ್ರಾಣವನ್ನು ಬಲಿದಾನವನ್ನು ನೀಡಿದಂತಹ ಅವರ ಮಗನಾದ ರಾಹುಲ್ ಗಾಂಧಿ ಅವರು ಮತ್ತು ರಾಜೀವ್ ಗಾಂಧಿಯವರ ಮಿಸಸ್ ಆಗಿರುವಂತಹ ಸೋನಿಯಾ ಗಾಂಧಿಯ ವಿರುದ್ಧ ಬಿಜೆಪಿ ಷಡ್ಯಂತ್ರ ಮಾಡಿ ಇವತ್ತು ಇಡಿ ಅವರು ಏನು ಚಾರ್ಜ್ ಶೀಟನ್ನು ರಿಲೀಸ್ ಮಾಡಕ್ಕೆ ಹೊರಟಿದ್ದಾರೆ. ನಾನು ಹೇಳ್ತೀನಿ ನೇರವಾಗಿ, ಬಿಜೆಪಿಯವರಿಗೆ ಇದು ನಾಚಿಕೆ ಆಗುವಂಥ ವಿಚಾರ ಅಂತ ಹೇಳೋಕ್ಕೆ ತಪ್ಪಾಗಲಾರದು. ಯಾಕಂತ ಹೇಳಿದ್ರೆ, ಈ ದೇಶದಲ್ಲಿ 70 ವರ್ಷದಿಂದ ಆಡಳಿತ ಮಾಡಿದಂಥ congress ಸರ್ಕಾರ ಈ ದೇಶದಲ್ಲಿ ಏನನ್ನು ಕೆಲಸ ಮಾಡಿದೆ, ಎಲ್ಲ ವರ್ಗದವರಿಗೆ ಏನನ್ನು ಕೆಲಸ ಮಾಡಿದೆ ಅಂತೇಳಿ ಇಡೀ ನಮ್ಮ ದೇಶದ ಜನ ನೋಡಿದ್ದಾರೆ.
ಈ ದೇಶವನ್ನ ಆಳಿದಂತ congress ಸರ್ಕಾರ, ಜನಪರವಾಗಿರ್ತಕ್ಕಂಥ congress ಸರ್ಕಾರ, ಅದರ ನೇತೃತ್ವವನ್ನು ವಹಿಸಿರ್ತಕ್ಕಂತಹ ಇಂದಿರಾ ಗಾಂಧಿ ಮತ್ತು ರಾಜೀವ್ ಗಾಂಧಿ ಅವರ ಪುತ್ರ ಮತ್ತು ಶ್ರೀಮತಿ ಸೋನಿಯಾ ಗಾಂಧಿ ಅವರ ವಿರುದ್ಧ ಸೇಡಿನ ರಾಜಕಾರಣಕ್ಕೋಸ್ಕರ ಏನೋ ಇಡಿ ಅವರು ಚಾರ್ಜ್ ಶೀಟ್ ಅನ್ನು ಹಾಕಿದ್ದಾರೆ. ಇದು ಯಾವುದೋ ಹಳೆ ಕೇಸನ್ನ ಕೆದಕಿ congress ಅನ್ನ ಮುಗಿಸ್ಬೇಕು. ಈ ದೇಶದಲ್ಲಿ ಹಿಟ್ಲರ್ ಆಡಳಿತ ಮಾಡ್ತಕ್ಕಂಥ ಬಿಜೆಪಿ ನರೇಂದ್ರ ಮೋದಿ ಅವರು ಇವತ್ತು ಏನೋ ಸಂವಿಧಾನ ಪರವಾಗಿರ್ತಕ್ಕಂತಹ congress ಪಕ್ಷವನ್ನ ಮುಗಿಸ್ಬೇಕು, ಆ ನಾಯಕರುಗಳನ್ನ ಮುಗಿಸ್ಬೇಕು ಅಂತ ಹೇಳಿ ಯಾವುದೋ ಹಳೆ ಕೇಸನ್ನ ಕೆದಕಿ ಇವತ್ತು ಇಡಿ ಅವರು ಚಾರ್ಜ್ ಶೀಟ್ ಅನ್ನು ಹಾಕಿದ್ದಾರೆ.
ಈ ದಿನ ಏನು ನಮ್ಮ ಬ್ಲಾಕ್ congress ವತಿಯಿಂದ ಏನು ಹಮ್ಮಿಕೊಂಡಿರ್ತಕ್ಕಂಥ ಒಂದು ಹೋರಾಟದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೀವಿ. ನಮಗೆಲ್ಲ ಗೊತ್ತಿರೋ ಹಾಗೆ ದ್ವೇಷದ ರಾಜಕಾರಣವನ್ನು ಮಾಡ್ತಕ್ಕಂಥ ಏನು ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರ ಒಂದು ನೇತೃತ್ವದ ಸರ್ಕಾರ ಬಹಳ ಒಂದು ಅನ್ಯಾಯಗಳನ್ನ ಮಾಡ್ತಾ ಬಂದಿದೆ. ಇದೇ ಒಂದು ಸಂದರ್ಭದಲ್ಲಿ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಹಾಗೂ ಸೋನಿಯಾ ಗಾಂಧಿ ಅವರ ವಿರುದ್ಧ ಒಂದು ಏನು ಚಾರ್ಜ್ ಶೀಟ್ ಅನ್ನ ಫೈಲ್ ಮಾಡಕ್ಕೆ ಹೊರಟಿದ್ದಾರೆ ಇಡಿ ಮುಖಾಂತರ, ಅದು ಅಸಂವಿಧಾನಿಕ ಅಂತ ಹೇಳಕ್ಕೆ ಬಯಸ್ತೇವೆ.
ಈ ಮೋದಿಯವ್ರ ಸರ್ಕಾರ ಇವತ್ತು ದೇಶದಲ್ಲಿ ಲೋಕತಂತ್ರವನ್ನು, ಪ್ರಜಾಪ್ರಭುತ್ವವನ್ನು ಅಣಕ ಮಾಡುವ ನಿಟ್ಟಿನಲ್ಲಿ, ಪ್ರಜಾಸತ್ತಾತ್ಮಕ ವಿಷಯಗಳನ್ನು ದಮನ ಮಾಡುವ ನಿಟ್ಟಿನಲ್ಲಿ ಇವತ್ತು ಕಾರ್ಯಪ್ರವೃತ್ತರಾಗಿದೆ. ಇವತ್ತು ಇವರು ಈ ದೇಶದಲ್ಲಿ ಬರೀ ಕೋಮುಗಲಭೆ ಮತ್ತು ಇಂತಹ ಸುಳ್ಳು ಕೇಸ್ಗಳನ್ನು ಹಾಕುವುದರ ಮೂಲಕ ವಿರೋಧ ಪಕ್ಷದವರಿಗೆ ದಮನ ಮಾಡಿ ನಾವು ಸರ್ವಾಧಿಕಾರದ ರಾಜಕಾರಣ ಮಾಡಿಕೊಂಡು ನಾವೇ ಶಾಶ್ವತವಾಗಿ ಇರ್ತೀವಿ ಅಂತ ಅವ್ರು ಭಾವಿಸಿದ್ದಾರೆ. ಅದಕ್ಕೆ ನಾನು ಒಂದೇ ಒಂದು ಮಾತು ಹೇಳ್ತೀನಿ, ಸುಖ ಸ್ವಾನಂತರಂ ದುಃಖಂ, ದುಃಖ ಸ್ವಾನಂತರಂ ಸುಖಂ, ದ್ವಯಮೇ ತದ್ದಿ ಜಂತು ನಾಮ ಲಂಗ್ಯಮೆಂ ದಿವ್ಯರಾತ್ರಿವತ್.